ನಾನು ಹಗರಿ ಬೊಮ್ಮಳಿ ಇರ್ಬೋದು, ಮಾನ್ವಿ ತಾಲೂಕು ಇರ್ಬೋದು, ರಾಯಚೂರು ಜಿಲ್ಲೆ ಎಲ್ಲ, ಬಳ್ಳಾರಿ, ವಿಜಯನಗರ ಜಿಲ್ಲೆಯಲ್ಲಿ ನೋಡ್ಕೊಂಡಾಗೆ ಪತ್ರಿಕಾ ದಿನಾಚರಣೆ ಅಂತಂದ್ರೆ ಒಂದು ಎಲ್ಲ ಅಧಿಕಾರಿಗಳ ಜೊತೆ ಇರ್ಬೋದು, ಒಂದು ಸಂಘ ಸಂಸ್ಥೆಗಳ ಮೂಲಕ ಏನೊಂದು ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ಕೊಂಡು ಒಂದು ಕಾರ್ಯಕ್ರಮ ಮಾಡಿ ಅದ್ದೂರಿಯ ಮಾಡ್ತಾರೆ. ಬಟ್ ಆ ಮಟ್ಟದಲ್ಲಿ ಇಲ್ಲಿ ತಾಲೂಕಾ ಮಟ್ಟದ ಇರ್ತಕ್ಕಂಥ ಪತ್ರಿಕಾ ಮಾ- ಮಾಧ್ಯಮದವರು ನಾನು ಬರಬೇಕಾದ್ರೂ ಕೂಡ ನಮ್ಮ ಡ್ರೈವರ್ಸ್ ಕೇಳಿದ್ರು, ಸರ್ ನಮ್ಮ ಏನು ಅದ- ಏನಾದ್ರೂ ನಿಮ್ ಕಡೆಯಿಂದ ಸಹಾಯಧನ ಮಾಡಿ ಅಂತ. ನಿಜವಾಗ್ಲೂ ನಾನು ಮನ ತುಂಬ ಹೇಳ್ತಾ ಇದ್ದೀನಿ, ಪತ್ರಿಕಾ ಮಾಧ್ಯಮಸ್ಥರ ಮುಂಡ್ರಿಗೆಯಲ್ಲಿ ಆ ವ್ಯವಸ್ಥೆ ಇಲ್ಲ. ಆ, ಯಾಕಂತಂದ್ರೆ ನಾನು ಮನಸ್ಪೂರ್ವಕ ಹೇಳ್ತಾ ಇದ್ದೀನಿ, ಅವ್ರದ್ದೊಂದು ಕಾಳಜಿ, ಸಾಮಾಜಿಕ ಅಂಕುಡೊಂಕುಗಳನ್ನ ನೋಡ್ ತಿದ್ದೋದು ಅವ್ರ ಕೆಲಸ ಆಗಿದೆ. ಮತ್ತು ನಮ್ಮ ಮಾನ್ಯ ಉಪಲೋಕಾಯುಕ್ತರು ಕೂಡ ಹೇಳಿದ್ರು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇದು ಕೂಡ ಒಂದು ಆಧಾರ ಸ್ತಂಭ. ಏನ್ ನ್ಯಾಯಾಂಗ ಏನ್ ಪತ್ರಿಕಾ ಮಾಧ್ಯಮ ಐತೆ, ಇದು ಕೂಡ ಅಂಗ ನಮ್ಮ ಒಂದು ಸಮಾಜಕ್ಕೆ. ಸಮಾಜದ ಅಂಕುಡೊಂಕುಗಳನ್ನ ತಿದ್ದಿ ಇವತ್ತು ಮುಂಡರಗಿ ತಾಲೂಕಲ್ಲಿ ಸಾಕಷ್ಟು ಪತ್ರಿಕಾ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಸುದ್ದಿಗಳನ್ನ ನಮ್ಮ ಎಲ್ಲಾ ಸರ್ಕಾರಿ ನೌಕರರು ಅತ್ಯಂತ ಪ್ರಾಮಾಣಿಕವಾಗಿ ಆ ಏನೇ ಕೆಲಸ ಬಂದ್ರು ಕೂಡ ನಾವು ಚಾಚು ತಪ್ಪದೆ ಮಾಡ್ತಕ್ಕಂಥ ಮಾಡ್ಕೊತ ಬಂದಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಡಾಕ್ಟರ್ ಜಗದ್ಗುರು ಅನ್ನದಾನ ಸ್ವಾಮಿಗಳವರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳಕ್ಕೆ ಇಚ್ಛೆ ಇಚ್ಛೆ ಪಡ್ತೀನಿ. ಅಂದ್ರೆ ಈ ಒಂದು ಪ್ರಶಸ್ತಿ ಕಾರ್ಯಕ್ರಮವನ್ನ ಅವರ ಒಂದು ಸಂಸ್ಥೆಯ ಮೂಲಕ ನೀಡೋದಕ್ಕಾಗಿ ಸರ್ಕಾರಿ ನೌಕರರ ಪರವಾಗಿ ತುಂಬ ಹೃದಯದ ಧನ್ಯವಾದ ಪೂಜ್ಯರಿಗೆ ಅರ್ಪಿಸಿ ನನ್ನ ನಾಲ್ಕು ನುಡಿಗಳನ್ನು ನೀಡ್ತೇನೆ. ಜೈ ಹಿಂದ್, ಜೈ.